ಈ ವರ್ಷದ ಮಂಗಳೂರಿನ ಅತ್ಯಂತ ಅದ್ಧೂರಿಯ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅನ್ನುವ ಸಂತಸದ ಸುದ್ದಿಯನ್ನು ನಿಮ್ಮೆಲ್ಲರಲ್ಲೂ ಹಂಚಿಕೊಳ್ಳಿಕ್ಕೆ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ಈ 2 ದಿವಸದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ 15, 16 ಎಲ್ಲರ ದಾನಿಗಳ, ಸ್ವಯಂ ಸೇವಕರ ಸಹಕಾರದೊಂದಿಗೆ ಅತ್ಯಂತ ಸುಂದರವಾಗಿ ಮೂಡಿಬಂದಿದೆ. ಹಾಗೂ ಸಾವಿರಾರು ಜನರಿಗೆ ಮಂಗಳೂರಿನ ನಗರಕ್ಕೆ, ಮಂಗಳೂರಿನ ಜಿಲ್ಲೆಗೆ ಅತ್ಯಂತ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಈ ಒಂದು ಕಾರ್ಯಕ್ರಮ ಮಾಡಿದೆ ಅಂತ ಹೇಳಲಿಕ್ಕೆ ನಮ್ಮ ವರ್ಷ ಸಂತೋಷ. 15, 16 2 ದಿವಸ ಸುಮಾರು 20,000 ಜನ ಭಕ್ತರು ಬಂದು ದೇವರ ದರ್ಶನವನ್ನು, ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. 2 ದಿವಸ ಜೊತೆಯಲ್ಲಿ ಸೇರಿ 30 ಅಡಿ ಎತ್ತರದ ಶ್ರೀಕೃಷ್ಣನ, ಬಾಲಕೃಷ್ಣನ ಆ ಒಂದು ಚಿತ್ರ, ಅದನ್ನು ಸುಂದರವಾಗಿ ಲೈಟ್ಗಳಿಂದ ಅಲಂಕರಿಸಿ ಅದು ಒಂದು ಆಕರ್ಷಣೆಯ ಕೇಂದ್ರವಾಗಿತ್ತು. ಬಹಳಷ್ಟು ಜನ ಅದನ್ನು ನೋಡಲಿಕ್ಕೆ ಬಂದಿದ್ದರು. ಹಾಗೂ ನಮ್ಮ ಜೊತೆ ಸೇರಿಕೊಂಡು ಆಳ್ವಾಸ್ ಫೌಂಡೇಶನ್ ನಡೆಸಿದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ, ಸುಮಾರು 3 ಗಂಟೆ ಸತತವಾಗಿ ನಡೆದಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸುಮಾರು 2,000 ಜನ ಕೂತು ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಅತ್ಯಂತ ಸುಂದರವಾಗಿ, ಅಮೋಘವಾಗಿ ಮೂಡಿಬಂದಿದೆ. ಆ 3 ಗಂಟೆಗಳು 3 ನಿಮಿಷದಂತೆ ಕಳೆಯಿತು ಅಂತ ಜನರು ಉದ್ಗಾರವನ್ನು ಮಾಡಿದ್ದಾರೆ. ಬಹಳಷ್ಟು ಜನ ಬೇರೆ ಬೇರೆ ಊರುಗಳಿಂದ ಬಂದಿದ್ದರು. ಬೆಂಗಳೂರು, ಮೈಸೂರು, ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಬಂದಿದ್ದರು. ಅವರಿಗೆಲ್ಲ ಮಂಗಳೂರಿನ ಸಂಸ್ಕೃತಿಯ ಸೊಗಡನ್ನು ಪರಿಚಯಿಸುವಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ. ಹಾಗೂ ನಾವು ಬಹಳಷ್ಟು ಆಹಾರ ಲೈವ್ ಕೌಂಟರ್ ಆಹಾರ ಮಳಿಗೆಗಳನ್ನು ಓಪನ್ ಮಾಡಿದ್ವಿ. ಮಂಗಳೂರಿನ ಪ್ರತಿಷ್ಠಿತ ಬ್ರ್ಯಾಂಡ್ಗಳಾದಂತಹ Ocean Pulse, Ideal ice cream, Hangyo ice cream ಇನ್ನಿತರ ಅನೇಕ, ಹಾಗೂ ಇಸ್ಕಾನ್ ದೇವಸ್ಥಾನದ ವತಿಯಿಂದ ಕೂಡ ಅನೇಕ ಆಹಾರ ಪ್ರಸಾದ ವಿತರಣಾ ಮಳಿಗೆಗಳನ್ನು ಮಾಡಿದ್ವಿ. ಅಲ್ಲೂ ಕೂಡ ಈ ಎಲ್ಲ ಸಾವಿರಾರು ಜನರು ಆಹಾರವನ್ನು ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ ಕೃತಜ್ಞರಾಗಿದ್ದಾರೆ.
ಇನ್ನು ರಾತ್ರಿ ನಡೆದಂತಹ ವಿಶೇಷ ಮಹಾಭಿಷೇಕ ಅದು ಎಲ್ಲರ ಮನಸೆಳೆದು ಅನೇಕ ಮಹನೀಯರು ಇದರಲ್ಲಿ ಪಾಲ್ಗೊಂಡು ಅತ್ಯಂತ ಸಂತೋಷಗೊಂಡಿದ್ದಾರೆ. ರಾತ್ರಿ 12 ಗಂಟೆಗೆ ಸುಮಾರು 1,000ಕ್ಕೂ ಜಾಸ್ತಿ ಮಿಗಿಲಾಗಿ ಜನ ಆ ಒಂದು ಆರತಿಯನ್ನು ನೋಡಿ ಭಗವಂತನ ಅನುಗ್ರಹವನ್ನು ಪಡೆದು ಅದನ್ನು ಕಣ್ತುಂಬಿಸಿಕೊಂಡಿದ್ದಾರೆ ಹಾಗೂ ಅತ್ಯಂತ ಸಂತೋಷಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಇಡೀ ತುಳುನಾಡಿನಲ್ಲಿ ಒಂದು ಮಾದರಿಯ ಜನ್ಮಾಷ್ಟಮಿಯಾಗಿದೆ ಅಂತ ಜನರು ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಇಷ್ಟು ಸುಂದರವಾಗಿ ಮೂಡಿಬಂದ ಕಾರ್ಯಕ್ರಮವನ್ನು ಮುಂದಿನ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇನ್ನೂ ಚೆನ್ನಾಗಿ ಮಾಡುವ ನಿರ್ಧಾರವನ್ನು ಮಾಡಿದ್ದೇವೆ. ಎಲ್ಲ ಬಂದಂತಹ ನಮ್ಮ ಸ್ವಯಂ ಸೇವಕರು, ನಮ್ಮ ಜನ್ಮಾಷ್ಟಮಿ ಕಮಿಟಿಯ ಗೌರವಾನ್ವಿತ ಅಧ್ಯಕ್ಷರು ಆದಂತಹ ವೇದವ್ಯಾಸ್ ಕಾಮತ್ ಅವರು, ಆಮೇಲೆ ಆಳ್ವಾಸ್ ಫೌಂಡೇಶನ್ ಮೋಹನ್ ಆಳ್ವ ಅವರು, ಹೀಗೆ ಅನೇಕ MB Puranik ಅವರು, ಶಾರದಾ ವಿದ್ಯಾಲಯ ಅವರೆಲ್ಲರೂ ಕೂಡ ತಮ್ಮ ಸಹಕಾರವನ್ನು ಕೊಟ್ಟು ಮುಂದೆ ಕೂಡ ಈ ಜನ್ಮಾಷ್ಟಮಿಯನ್ನು ಇಸ್ಕಾನ್ನ ಜೊತೆಯಲ್ಲಿ ಸೇರಿ ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನುವಂತಹ ಪಣವನ್ನು ತೊಟ್ಟಿದ್ದಾರೆ. ಮುಂದಿನ ಈ ವರ್ಷ ಅಧ್ಯಾಯ 1, ಮುಂದಿನ ವರ್ಷ ಅಧ್ಯಾಯ 2, ಹೀಗೆ ನಾವು ವರ್ಷದಿಂದ ವರ್ಷಕ್ಕೆ ಇದನ್ನು ವಿಜೃಂಭಣೆಯಿಂದ ಆಚರಿಸಿ ಜನರಿಗೆ ಈ ಒಂದು ತಮ್ಮ ಸಂಸ್ಕೃತಿಯನ್ನು, ನಮ್ಮ ಮಂಗಳೂರನ್ನು ಬ್ರ್ಯಾಂಡ್ ಮಂಗಳೂರಾಗಿ ಮಾಡಿ, ಮಂಗಳೂರನ್ನು ಕೃಷ್ಣಮಯ, ಮಂಗಳೂರಿನ ಸಂಸ್ಕೃತಿಯನ್ನು ದೇವರ ಮೇಲೆ ಇಲ್ಲಿ ಇರುವಂತಹ ಜನರಿಗೆ ಧಾರ್ಮಿಕತೆಯ, ಸಾಂಸ್ಕೃತಿಕತೆ, ಆಧ್ಯಾತ್ಮಿಕತೆಯನ್ನು ಕಾರ್ಯಕ್ರಮವಾಗಿ ಇದನ್ನು ಇನ್ನೂ ದೊಡ್ಡದಾಗಿ ಮಾಡಬೇಕು ಅನ್ನುವ ನಿರ್ಧಾರವನ್ನು ಎಲ್ಲರೂ ಕೈಗೊಂಡಿದ್ದಾರೆ ಅಂತ ಹೇಳಲಿಕ್ಕೆ, ನಿಮ್ಮ ಮುಂದೆ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಹಾಗೂ ಮುಂಬರುವ ದಿನ ಇಸ್ಕಾನ್ನಲ್ಲಿ ಈ ವರ್ಷ ಅಕ್ಟೋಬರ್ 7ನೇ ತಾರೀಕಿನಿಂದ ಕಾರ್ತಿಕ ದೀಪೋತ್ಸವ ಹಬ್ಬವು ಶುರುವಾಗಲಿದೆ. ಕಾರ್ತಿಕ ದೀಪೋತ್ಸವ ಹಬ್ಬವು ನವೆಂಬರ್ 5ರ ತನಕ ಒಂದು ತಿಂಗಳ ಕಾಲ ವಿಶೇಷ ದೀಪೋತ್ಸವ ಹಾಗೂ ಮನೆ ಮನೆಗಳಲ್ಲಿ ದೀಪೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಭಕ್ತರು ನಮ್ಮನ್ನು ಕರಿಬೋದು, ಭಕ್ತರ ಮನೆಗಳಿಗೆ ನಾವು ಹೋಗಿ ಅಲ್ಲಿ ದೀಪೋತ್ಸವವನ್ನು ಮಾಡ್ತೀವಿ. ನೂರಾರು ಸಾವಿರಾರು ಜನಗಳನ್ನು ಸೇರಿಸಿ ವಿಜೃಂಭಣೆಯಿಂದ ಈ ದೀಪೋತ್ಸವವನ್ನು ಒಂದು ತಿಂಗಳ ಕಾಲ ಮಾಡಲಿದ್ದೇವೆ, ಅಕ್ಟೋಬರ್ 7ರಿಂದ ನವೆಂಬರ್ 5ರ ತನಕ. ಹಾಗೂ ಅಕ್ಟೋಬರ್ 22ನೇ ತಾರೀಕು ಗೋವರ್ಧನ ಪೂಜೆಯನ್ನು ಮಾಡಲಿದ್ದೀವಿ. ಗೋವರ್ಧನ ಪೂಜೆಯು ಒಂದು ವಿಜೃಂಭಣೆಯ ಹಬ್ಬ. ಅದು ನಮ್ಮ ಹೊಸ ದೇವಸ್ಥಾನ ಬೆಂಜನ ಪದವು ಗೋವರ್ಧನ ಗಿರಿಯಲ್ಲಿ ಏನು ಬರ್ತಾ ಇದೆ ರಾಧಾಕೃಷ್ಣ ದೇವಸ್ಥಾನ, ಅಲ್ಲಿ 11 ಎಕರೆ ಜಾಗವನ್ನು ತಗೊಂಡು ಹೊಸ ದೇವಸ್ಥಾನವನ್ನು ದೊಡ್ಡದಾಗಿ ಮಂಗಳೂರಿನ ಒಂದು ಹೆಡ್ ಕ್ವಾರ್ಟರ್ಸ್ ಆಗಿ ಮಾಡ್ತಾ ಇದ್ದೀವಿ. ಅಲ್ಲಿ ಗೋವರ್ಧನ ಗಿರಿ ಇರೋದರಿಂದ ಗೋವರ್ಧನ ಹಬ್ಬ ನಮಗೆ ಅತ್ಯಂತ ವಿಶೇಷ. ಅದನ್ನು ಕೂಡ ನಾವು ವಿಜೃಂಭಣೆಯಿಂದ ಆಚರಿಸ್ತೇವೆ ಅಂತ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡಿಸ್ತಾ, ನಮಗೆ ಸಹಾಯ ಮಾಡಿದಂತಹ ನಿಮಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮುಂದಿನ ಆ ಒಂದು ಕೃತಜ್ಞತೆಯ ಸಂದೇಶವನ್ನು ಸನಂದನ ಪ್ರಭುಗಳು ಹೇಳಬೇಕು ಅಂತ ಕೇಳ್ಕೊಳ್ತೇನೆ. ಹರೇ ಕೃಷ್ಣ.